ಎಲ್ಲರಿಗೂ ಸುಸ್ವಾಗತ. ಎಲ್ಲರಿಗೂ ತಿಳಿದಿರುವಂತೆ ಬದಲಾವಣೆ ಜಗದ ನಿಯಮ. ಬದಲಾವಣೆಗೆ ಹೊಂದಿಕೊಂಡಂಥವನು ಮಾತ್ರ ಉಳಿಯಲು ಸಾಧ್ಯ. ಹೀಗೆಯೇ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಹೊಸ ಹೊಸ ಕಾರ್ಯಕ್ರಮಗಳನ್ನು ಪರಿಚಯಿಸುತ್ತಾ ಇರುವ ಕಾರ್ಯಕ್ರಮಗಳಲ್ಲಿಯೂ ಕೆಲವು ಬದಲಾವಣೆಗಳನ್ನು ವರ್ಷದಿಂದ ವರ್ಷಕ್ಕೆ ಮಾಡುತ್ತಾ ಬಂದಿರುವುದನ್ನು ತಾವೆಲ್ಲರೂ ಗಮನಿಸಿರಬಹುದು. ಹಾಗೆಯೇ ಈ ಶೈಕ್ಷಣಿಕ ವರ್ಷದ ಸಮಾಲೋಚನಾ ಸಭೆಯ ವಿಧಾನವನ್ನು ಸ್ವಲ್ಪ ಬದಲಾವಣೆಯೊಂದಿಗೆ ಆಯೋಜಿಸಲು DSERT ಬೆಂಗಳೂರವರು ಜ್ಞಾಪನವನ್ನು ಹೊರಡಿಸಿದ್ದಾರೆ. ಆ ಜ್ಞಾಪನದ ವಿಷಯ ಏನು ಅಂತಂದರೆ, ಪ್ರಾತ್ಯಕ್ಷಿಕೆ ಆಧಾರಿತ ಕ್ಲಸ್ಟರ್ ಹಂತದ ಶಿಕ್ಷಕರ ಸಮಾಲೋಚನಾ ಸಭೆಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಾರ್ಯನಿರ್ವಹಿಸುವ ಜಿಲ್ಲೆಗಳಲ್ಲಿ ಆಯೋಜಿಸುವ ಬಗ್ಗೆ. ಕೋವಿಡ್ ನಂತರದಲ್ಲಿ ಸಮಾಲೋಚನಾ ಸಭೆಗಳ ಚಿತ್ರಣವೇ ಬದಲಾದದ್ದನ್ನು ನಾವೆಲ್ಲರೂ ಸ್ಮರಿಸಿಕೊಳ್ಳುತ್ತಾ, ಮೊದಲ ಹಂತದಲ್ಲಿ ನಲಿಕಲಿ ಶಿಕ್ಷಕರು, 4, 5ನೇ ತರಗತಿ ಶಿಕ್ಷಕರು, 6, 7, 8ನೇ ತರಗತಿ ಶಿಕ್ಷಕರಿಗೆ ಪ್ರತ್ಯೇಕ ಶನಿವಾರಗಳಂದು ಸಮಾಲೋಚನಾ ಸಭೆಗಳನ್ನು ಏರ್ಪಡಿಸುತ್ತಿದ್ದದ್ದು ತಮ್ಮೆಲ್ಲರಿಗೂ ನೆನಪಿರಬಹುದು. ಆನಂತರದ ವರ್ಷದಲ್ಲಿ ನಲಿಕಲಿ ಶಿಕ್ಷಕರ ಒಂದು ತಂಡ, ವಿಷಯವಾರು ಶಿಕ್ಷಕರ ತಂಡಗಳಿಗೆ ಪ್ರತ್ಯೇಕ ಸಮಾಲೋಚನಾ ಸಭೆಗಳನ್ನು ಆಯೋಜಿಸುತ್ತಿರುವುದನ್ನು ನೀವು ಮನಗಂಡಿರಬಹುದು. ಹೀಗಾಗಿ ಈ ಶೈಕ್ಷಣಿಕ ವರ್ಷದಲ್ಲಿ ಸಮಾಲೋಚನಾ ಸಭೆಯನ್ನು ಇನ್ನೂ ಉತ್ತಮಪಡಿಸುವ ನಿಟ್ಟಿನಲ್ಲಿ ಜೂನ್ ಮಾಹೆಯಿಂದಲೇ ವ್ಯವಸ್ಥಿತವಾಗಿ ಆಯೋಜಿಸಲು ಜ್ಞಾಪನವನ್ನು ಹೊರಡಿಸಿರುತ್ತಾರೆ. ಈ ಸಮಾಲೋಚನಾ ಸಭೆಯ ಸಾಧಕ ಬಾಧಕಗಳ ಬಗ್ಗೆ ಪರಾಮರ್ಶೆ ಮಾಡಲು ಕಳೆದ ಶೈಕ್ಷಣಿಕ ವರ್ಷದಲ್ಲಿಯೇ ಫೆಬ್ರವರಿ ಮಾಹೆಯಲ್ಲಿ ಸಂಚಲನ ಸಮಾಲೋಚನಾ ಸಭೆಗಳನ್ನು ಏರ್ಪಡಿಸಿ ಪರಿಣಾಮಗಳನ್ನು ಕಂಡುಕೊಳ್ಳಲಾಗಿರುತ್ತದೆ. ಹೀಗೆ ಅಗತ್ಯ ಪೂರ್ವ ಸಿದ್ಧತೆಗಳೊಡನೆ ಈ ಶೈಕ್ಷಣಿಕ ವರ್ಷದ ಶಿಕ್ಷಕರ ಸಮಾಲೋಚನಾ ಸಭೆಗಳ ವೇಳಾಪಟ್ಟಿ ಹಾಗೂ ಜ್ಞಾಪನವನ್ನು ಹೊರಡಿಸಿದ್ದು, ಆ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡೋಣ. ಇನ್ನು ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ಲಸ್ಟರ್ ಹಂತದಲ್ಲಿ ನಡೆಯುವ ಸಮಾಲೋಚನಾ ಸಭೆಗಳನ್ನು ಆಯೋಜಿಸಲು ಹಾಗೂ ಅವುಗಳನ್ನು ಪರಿಣಾಮಕಾರಿಗೊಳಿಸಲು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಸ್ಥೆಯು 13 ಜಿಲ್ಲೆಗಳಲ್ಲಿ, ಅಂದರೆ ಬೀದರ್, ಕಲಬುರಗಿ, ಬಿಜಾಪುರ, ಬಾಗಲಕೋಟೆ, ಯಾದಗಿರಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ, ಮಂಡ್ಯ, ರಾಮನಗರ, ಚಾಮರಾಜನಗರ ಮತ್ತು ಬೆಂಗಳೂರು ಆಯಾ ಡಯಟ್, BRC ಹಾಗೂ CRC ಜೊತೆಯಲ್ಲಿ ನಿಕಟವಾಗಿ ತೊಡಗಿಸಿಕೊಂಡಿರುವುದು, ಕಾರ್ಯನಿರ್ವಹಿಸುತ್ತಿರುವುದು ಸಂತೋಷದ ವಿಷಯವಾಗಿರುತ್ತದೆ. ಅದೇ ರೀತಿ ಉಳಿದ ಜಿಲ್ಲೆಗಳಲ್ಲೂ ಸಮಾಲೋಚನಾ ಸಭೆಗಳನ್ನು ಆಯೋಜಿಸಲು ಹಾಗೂ ಅವುಗಳನ್ನು ಪರಿಣಾಮಕಾರಿಗೊಳಿಸಲು ಅಗತ್ಯ ಕ್ರಮವಹಿಸಿರುವುದು ಸಂತಸದ ವಿಷಯವಾಗಿದೆ. ಈಗಾಗಲೇ ಇದುವರೆಗೆ ನಡೆಸಿರುವಂತಹ ಸಮಾಲೋಚನಾ ಸಭೆಗಳಲ್ಲಿ ಎಲ್ಲರೂ ಯಶಸ್ವಿಯನ್ನು ಕಂಡಿರುವುದು ಸಂತೋಷದ ವಿಷಯ ಅಂತ ತಿಳಿಸ್ತಾ, 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಕ್ಲಸ್ಟರ್ ಹಂತದ ಮಾಸಿಕ ಸಭೆಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಾರ್ಯನಿರ್ವಹಿಸುವ ಎಲ್ಲ 13 ಜಿಲ್ಲೆಗಳಲ್ಲಿ ಆಯಾ ಡಯಟ್, BRC ಹಾಗೂ CRC ಜೊತೆ ಸೇರಿ ವಿಷಯವಾರು ಪೆಡಾಗೋಗಿ ನೋಟ್ ಆಧಾರಿತ ಪ್ರಾತ್ಯಕ್ಷಿಕೆ ಅಂದರೆ ಡೆಮಾನ್ಸ್ಟ್ರೇಷನ್ ಕಾರ್ಯಾಗಾರಗಳನ್ನು ನಡೆಸಲಾಗಿದೆ. ಅದೇ ರೀತಿ 2025-26ನೇ ಸಾಲಿನಲ್ಲಿ ಜೂನ್ 2025ರಿಂದ ಜನವರಿ 2026ರವರೆಗೆ ಪ್ರತಿ ಮಾಹೆ ಕೆಳಕಂಡಂತೆ ತಾಲೂಕು, ಹೋಬಳಿ ಹಂತದಲ್ಲಿ ಶಿಕ್ಷಕರ ಸಂಖ್ಯೆ ಆಧರಿಸಿ ಬ್ಯಾಚ್ ರೂಪಿಸಿಕೊಳ್ಳಬೇಕು. 13 APF ಕಾರ್ಯಾಚರಿಸುತ್ತಿರುವ ಜಿಲ್ಲೆಗಳು ಮತ್ತು 21 ಡಯಟ್ ವ್ಯಾಪ್ತಿಯಲ್ಲಿನ ಉಳಿದ ಜಿಲ್ಲೆಗಳು, ಅಂದರೆ ಇದು ಇಡೀ ರಾಜ್ಯಕ್ಕೆ ಅನ್ವಯಿಸುತ್ತೆ. ಪ್ರತಿ ತಿಂಗಳ ಮೊದಲ ಬುಧವಾರ ಪ್ರಥಮ ಭಾಷೆ ಹಾಗೂ ತೃತೀಯ ಭಾಷೆ, ಮೊದಲ ಗುರುವಾರ ವಿಜ್ಞಾನ ಹಾಗೂ ಗಣಿತ, ಮೊದಲ ಶುಕ್ರವಾರ ಸಮಾಜ ವಿಜ್ಞಾನ ಹಾಗೂ ದ್ವಿತೀಯ ಭಾಷೆ, ಹೀಗೆ ತಂಡಗಳನ್ನ ಮಾಡಿಕೊಂಡು ಸಮಾಲೋಚನಾ ಸಭೆಗಳನ್ನು ನಡೆಸಬೇಕಾಗಿರುತ್ತೆ. ಒಂದು ವೇಳೆ ಮೊದಲ ಬುಧವಾರ ರಜಾ ದಿನವಾಗಿದ್ದಲ್ಲಿ ಕ್ರಮವಾಗಿ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಆಯೋಜಿಸಿಕೊಳ್ಳುವುದು. ಮೊದಲ ಗುರುವಾರ ರಜಾ ದಿನವಾಗಿದ್ದಲ್ಲಿ ಸದರಿ ಕಾರ್ಯಾಗಾರವನ್ನು ಶುಕ್ರವಾರ ಮತ್ತು ಶನಿವಾರ ಆಯೋಜಿಸಿಕೊಳ್ಳುವುದು. ಮೊದಲ ಶುಕ್ರವಾರ ರಜಾ ದಿನವಾಗಿದ್ದಲ್ಲಿ ಸದರಿ ಕಾರ್ಯಾಗಾರವನ್ನು ಶನಿವಾರ ಆಯೋಜಿಸಿಕೊಳ್ಳುವುದು. ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ರಜಾ ದಿನಗಳು ಬಂದಲ್ಲಿ ಮುಂದಿನ ಕೆಲಸದ ದಿನದಿಂದ ಕ್ರಮವಾಗಿ ಸದರಿ ಕಾರ್ಯಾಗಾರವನ್ನು ಆಯೋಜಿಸಿಕೊಳ್ಳುವುದು. ಅಂದರೆ ಸರ್ಕಾರಿ ರಜಾ ದಿನಗಳು ಅಥವಾ ಅನಿರೀಕ್ಷಿತ ರಜಾ ದಿನಗಳು ಘೋಷಿಸಲ್ಪಟ್ಟಲ್ಲಿ ಯಾವ ರೀತಿ ನಾವು ಸಮಾಲೋಚನಾ ಸಭೆಯ ದಿನಾಂಕಗಳನ್ನ ನಿಗದಿ ಮಾಡಬೇಕು ಅನ್ನೋದಕ್ಕೆ ಇಲ್ಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಬಹುಶಃ ಇಡೀ ರಾಜ್ಯಾದ್ಯಂತ ಏಕರೂಪವಾಗಿರಲಿ, ಒಂದೇ ದಿನ ಎಲ್ಲ ಕಡೆ ಸಮಾಲೋಚನಾ ಸಭೆಗಳು ನಡೀಲಿ ಅನ್ನುವಂತಹ ದೃಷ್ಟಿಯಿಂದ ಈ ರೀತಿ ಯೋಜನೆಯನ್ನು ರೂಪಿಸಿರಬಹುದು.
ಇನ್ನು ಸಮಯವನ್ನು ಸಹ ನಿಗದಿ ಮಾಡಿದ್ದಾರೆ. ಬೆಳಿಗ್ಗೆ 9:30ರಿಂದ ಸಾಯಂಕಾಲ 4:30ರವರೆಗೆ ಪೂರ್ಣಾವಧಿ ದಿನವನ್ನು ಉಪಯೋಗಿಸಿ ಪೂರ್ತಿ ಮಾಹೆಗೆ ಸಂಬಂಧಿಸಿದಂತೆ ಪೂರ್ವ ಸಿದ್ಧತೆ, ಪ್ರಾತ್ಯಕ್ಷಿಕೆ, ವಿಷಯ ಸಂಪದೀಕರಣ, ಕಲಿಕೋಪಕರಣ ಮುಂತಾದವುಗಳನ್ನು ಬಲವರ್ಧನೆಗೊಳಿಸಬೇಕು. ಅಂದರೆ ಪೂರ್ತಿ ದಿನ ಈ ಸಮಾಲೋಚನೆ ಸಭೆಯನ್ನು ನಡೆಸಬೇಕು. ಅದರಲ್ಲಿ ಪೂರ್ವ ಸಿದ್ಧತೆ, ಪ್ರಾತ್ಯಕ್ಷಿಕೆ, ವಿಷಯ ಸಂಪದೀಕರಣ, ಕಲಿಕೋಪಕರಣಗಳ ಬಲವರ್ಧನೆ ಆಗಬೇಕು ಅಂತ ತಿಳಿಸಿದ್ದಾರೆ. ಅತ್ಯಂತ ಮುಖ್ಯವಾದಂತಹ ವಿಚಾರ, ಈ ಸಮಾಲೋಚನಾ ಸಭೆಯು ಸಹ ಈ ಹಿಂದಿನ ಸಭೆಗಳಂತೆ ಶೂನ್ಯ ಬಜೆಟ್ ಚಟುವಟಿಕೆಯಾಗಿ ನಿರ್ವಹಿಸುವುದು ಅಂತ ತಿಳಿಸಿದ್ದಾರೆ. ಇದಕ್ಕೆ ಯಾವುದೇ ವಿಶೇಷವಾದಂತಹ ಅನುದಾನಗಳನ್ನು ಕೊಡ್ತಾ ಇಲ್ಲ. ಈ ಹಿಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ನಡೆಸಿದಂತೆ ಈ ಶೈಕ್ಷಣಿಕ ವರ್ಷದ ಸಮಾಲೋಚನಾ ಸಭೆಗಳು ಸಹ ಶೂನ್ಯ ಬಜೆಟ್ ಚಟುವಟಿಕೆಯಾಗಿ ಇರುತ್ತೆ. ಎಪಿಎಫ್ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲೆಗಳಲ್ಲಿ ಡಯಟ್ ಮತ್ತು ಎಪಿಎಫ್ ಸಂಪನ್ಮೂಲ ವ್ಯಕ್ತಿಗಳು ಚರ್ಚಿಸಿ ವೇಳಾಪಟ್ಟಿ ತಯಾರಿಸಿ ಸಮಾಲೋಚನಾ ಸಭೆ ಹಾಗೂ ಕಾರ್ಯಾಗಾರಗಳನ್ನು ಆಯೋಜಿಸುವುದು. ಉಳಿದ 21 ಡಯಟ್ ವ್ಯಾಪ್ತಿಯ ಜಿಲ್ಲೆಗಳಲ್ಲಿ ಡಯಟ್ ಮತ್ತು ಕಾರ್ಯನಿರತ ಎನ್ಜಿಒಗಳಿದ್ದಲ್ಲಿ ಇಲಾಖೆಯೊಂದಿಗೆ ಕರಾರು ಒಪ್ಪಂದ ಮಾಡಿಕೊಂಡಿರುವ ಅವರೊಂದಿಗೆ ಚರ್ಚಿಸಿ ತಮ್ಮ ತಮ್ಮ ಜಿಲ್ಲೆಗೆ ಅಗತ್ಯವಿರುವಂತಹ ವೇಳಾಪಟ್ಟಿ ತಯಾರಿಸಿ ಸಮಾಲೋಚನಾ ಸಭೆ ಮತ್ತು ಕಾರ್ಯಾಗಾರಗಳನ್ನು ಏರ್ಪಡಿಸುವುದು. ಎನ್ಜಿಒಗಳ ಜೊತೆ ಒಪ್ಪಂದ ಮಾಡಿಕೊಂಡಿದ್ರೆ ಅವರ ಜೊತೆ ಸಮಾಲೋಚನೆಯನ್ನು ನಡೆಸಿ ವೇಳಾಪಟ್ಟಿಯನ್ನು ತಯಾರಿಸಬೇಕಾಗತ್ತೆ. ಇದನ್ನೆಲ್ಲ ಅಧಿಕಾರಿ ವರ್ಗದವರು ಮಾಡ್ತಾರೆ. ಈ ಕಾರ್ಯಾಗಾರಗಳನ್ನು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರುಗಳಿಗಾಗಿ ಆಯೋಜಿಸಲು ಅಗತ್ಯ ಕ್ರಮ ವಹಿಸಲು ಸೂಚಿಸಿದೆ. ಪ್ರೌಢಶಾಲಾ ಶಿಕ್ಷಕರುಗಳ ಸಮಾಲೋಚನಾ ಕಾರ್ಯಾಗಾರಗಳನ್ನು ಪ್ರೌಢ ಬಿಆರ್ಪಿಗಳು ಆಯೋಜಿಸುವಂತೆ ಅಗತ್ಯ ಕ್ರಮ ವಹಿಸುವುದು. ಪ್ರಾಥಮಿಕ ಶಾಲಾ ಸಮಾಲೋಚನಾ ಕಾರ್ಯಾಗಾರಗಳನ್ನು ಹೋಬಳಿ ವತಿಯ ಎಲ್ಲ ಸಿಆರ್ಪಿಗಳು ಸರದಿಯಂತೆ ಅಥವಾ ತಂಡವಾಗಿ ಆಯೋಜಿಸುವಂತೆ ಅಗತ್ಯ ಕ್ರಮ ವಹಿಸುವುದು. ಅಂದರೆ ಪ್ರೌಢಶಾಲೆಯ ಸಮಾಲೋಚನಾ ಸಭೆಯ ಕಾರ್ಯಾಗಾರಗಳನ್ನು ಕಡ್ಡಾಯವಾಗಿ ಪ್ರೌಢ ಬಿಆರ್ಪಿಗಳು ಆಯೋಜಿಸಬೇಕು. ಪ್ರಾಥಮಿಕ ಶಾಲಾ ಸಮಾಲೋಚನಾ ಸಭೆಯ ಕಾರ್ಯಾಗಾರಗಳನ್ನು ಹೋಬಳಿ ವತಿಯ ಎಲ್ಲ ಸಿಆರ್ಪಿಗಳು ತಂಡವಾಗಿ ಆಯೋಜಿಸಬಹುದು ಅಥವಾ ಸರದಿಯಂತೆ ಆಯೋಜಿಸಬಹುದು ಅಂತ ಅವಕಾಶವನ್ನು ನೀಡಿರ್ತಾರೆ. ಈ ಬಗ್ಗೆ ವೇಳಾಪಟ್ಟಿಯನ್ನು ಚರ್ಚಿಸುವಾಗ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೆ ಮಾಡಿಕೊಳ್ಳೋಣ. ಮುಂದಿನ ಅಂಶ, ಪ್ರತಿ ಡಯಟ್ ಈ ಕಾರ್ಯಚಟುವಟಿಕೆಗಳ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ದಿನಾಂಕ 25/5/2025ರೊಳಗೆ ಸಲ್ಲಿಸಲು ಸೂಚಿಸಿದೆ. ವೇಳಾಪಟ್ಟಿಯನ್ನು ಜ್ಞಾಪನದೊಂದಿಗೆ ಲಗತ್ತಿಸಿದೆ.
ಪ್ರತಿ ಜಿಲ್ಲೆಯಲ್ಲಿಯೂ ಸಮಾಲೋಚನಾ ಕೇಂದ್ರದ ಸಂಖ್ಯೆಗಳಿಗನುಗುಣವಾಗಿ ಸಂಪನ್ಮೂಲ ಶಿಕ್ಷಕರುಗಳನ್ನು, ಅಧಿಕಾರಿಗಳನ್ನು, CRP, BRPಗಳನ್ನು ಗುರುತಿಸಿ ಅವರಿಗೆ ಶೂನ್ಯ ಬಜೆಟ್ ಕಾರ್ಯಕ್ರಮ ಚಟುವಟಿಕೆಯಾಗಿ ಪೂರ್ವ ಸಿದ್ಧತಾ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡು ಸಮಾಲೋಚನಾ ಸಭೆ ಮತ್ತು ಕಾರ್ಯಾಗಾರಗಳನ್ನು ಯಶಸ್ವಿಯಾಗಿ ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಲು ಸೂಚಿಸಿದೆ. ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಇವರ ಡಿಜಿಟಲ್ ಸಹಿ ಇದೆ. ಗೆ ಪ್ರಾಂಶುಪಾಲರು, ರಾಜ್ಯದ ಎಲ್ಲ ಡಯಟ್ಗಳು. ಇದು ಎಲ್ಲ ಡಯಟ್ಗಳ ಪ್ರಾಂಶುಪಾಲರಿಗೆ ಅನ್ವಯಿಸೋದ್ರಿಂದ ಇಡೀ ರಾಜ್ಯದ ಎಲ್ಲ ಶಿಕ್ಷಕರಿಗೂ ಸಹ ಅನ್ವಯಿಸುತ್ತೆ ಅಂತ ಈ ಮೂಲಕ ತಿಳಿದುಕೋಬೋದಾಗಿರುತ್ತೆ. ಬನ್ನಿ, ಈಗ ಸಂಕ್ಷಿಪ್ತವಾಗಿ ವೇಳಾಪಟ್ಟಿಯನ್ನು ನೋಡೋಣ. ಬ್ಲಾಕ್ ಅಥವಾ ಹೋಬಳಿವಾರು ಸಮಾಲೋಚನಾ ಸಭೆಯ ಕಾರ್ಯಾಗಾರಗಳು ವೇಳಾಪಟ್ಟಿ, ಆಯಾ ವಿಷಯವಾರು ಗುಂಪುಗಳು, ವಿಷಯ. 9:30ರಿಂದ 9:45 ನೋಂದಣಿ, ಹಾಜರಾತಿ, ಸಿದ್ಧತೆ. ಇದನ್ನು ನಿರ್ವಹಿಸಬೇಕಾಗಿರೋದು CRP plus BRP. 9:45ರಿಂದ 10 ಗಂಟೆ ಪ್ರಾಸ್ತಾವಿಕ ನುಡಿಗಳು. CRP ಹಾಗೂ BRPಗಳು ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕಾಗುತ್ತೆ. 10ರಿಂದ 11 ಗಂಟೆವರೆಗೆ ಮರುಸಿಂಚನ ಮತ್ತು ಗಣಿತ ಗಣಕ ಕಾರ್ಯಕ್ರಮ ಅಥವಾ ನಲಿಕಲಿ ತರಗತಿಗಳ ಸಿದ್ಧತೆ ಮತ್ತು ಅನುಷ್ಠಾನ. ಈ ಸಭೆಯನ್ನು ನಿರ್ವಹಿಸಬೇಕಾಗಿರೋದು ಸಂಪನ್ಮೂಲ ವ್ಯಕ್ತಿಗಳು. ಆನಂತರ 11ರಿಂದ 11:30 ಕಾರ್ಯಸೂಚಿಗಳು, ಸೇತುಬಂಧ, ಕಲಿಕಾಫಲ ಆಧಾರಿತ ತರಗತಿ ಪ್ರಕ್ರಿಯೆಗಳ ಕುರಿತು ಚರ್ಚೆ. ಇದನ್ನು ಸಹ ಸಂಪನ್ಮೂಲ ವ್ಯಕ್ತಿಗಳು ನಿರ್ವಹಿಸಬೇಕು. ಆನಂತರ 11:30ರಿಂದ 11:45ರವರೆಗೆ ಚಹಾ ವಿರಾಮ ಇರುತ್ತೆ. 11:45ರಿಂದ 12:45ರವರೆಗೆ ಗಣಿತ ಕಲಿಕಾ ಆಂದೋಲನದ ಗಣಿತ ಕಿಟ್ಗಳನ್ನು ಪರಿಚಯ ಮಾಡಿಸ್ಬೇಕು. ಎರಡು ಗಣಿತ ಕಿಟ್ಗಳು ಶಾಲೆಗಳಿಗೆ ಸರಬರಾಜಾಗಿದ್ದು, 4 ಮತ್ತು 5ನೇ ತರಗತಿಗೆ ಗಣಿತ ಕಿಟ್ 1, 6ರಿಂದ 8ನೇ ತರಗತಿ ಬಳಕೆಗೆ ಗಣಿತ ಕಿಟ್ 2 ಸರಬರಾಜಾಗಿರುತ್ತೆ. ತರಗತಿ ಕೋಣೆಯಲ್ಲಿ ಅದರ ಬಳಕೆಯ ಬಗ್ಗೆ ಪ್ರಾತ್ಯಕ್ಷಿಕೆ, ಹಾಗೆಯೇ ಉಳಿದ ವಿಷಯಗಳಲ್ಲಿ LO based ಆಧಾರಿತ ತರಗತಿ ಪ್ರಾತ್ಯಕ್ಷಿಕೆ ಮತ್ತು ಚರ್ಚೆ, ಪ್ರಶ್ನೋತ್ತರ. 12:45ರಿಂದ 1:30ರವರೆಗೆ ಸ್ಥಳೀಯ ಅಗತ್ಯತೆಯ ವಿಷಯವಾರು LO ತರಗತಿ ಸಿದ್ಧತೆ, TLM ಮತ್ತು ಅಸೆಸ್ಮೆಂಟ್. ಈ ಎಲ್ಲ ತರಗತಿಗಳನ್ನು ಸಂಪನ್ಮೂಲ ವ್ಯಕ್ತಿಗಳು ನಿರ್ವಹಣೆ ಮಾಡಬೇಕು. ಆನಂತರ 1:30ರಿಂದ 2:30ರವರೆಗೆ ಊಟದ ವಿರಾಮ. 2:30ರಿಂದ 3:30ವರೆಗೆ ವಿಷಯವಾರು ತರಗತಿ ಶಿಕ್ಷಕರ ತರಗತಿ ವಿಚಾರ, ಪರಿಕಲ್ಪನೆ, ಯಶೋಗಾಥೆ, ಸವಾಲುಗಳ ಮಂಡನೆ.
ಪರಿಕಲ್ಪನೆ, ಯಶೋಗಾಥೆ, ಸವಾಲುಗಳ ಬಗ್ಗೆ ಮಂಡನೆ.
ತರಗತಿ ನಿರ್ವಹಣೆ, ಸಂಪನ್ಮೂಲ ವ್ಯಕ್ತಿಗಳು. 3:30ರಿಂದ 4:15ರವರೆಗೆ ಚರ್ಚೆ, ಸಲಹೆ, ಆಯಾ ಮಾಹೆಗೆ ಅನುಗುಣವಾಗಿ TLM ಸಿದ್ಧತೆ. 4:15ರಿಂದ 4:30ರವರೆಗೆ ಸಮಾರೋಪ, ಸಂಪನ್ಮೂಲ ವ್ಯಕ್ತಿಗಳು. ಹೀಗೆ ಈ ಮಾದರಿಯಲ್ಲಿ ಪ್ರತಿ ಮಾಹೆಗೆ ಡಯಟ್ ಹಂತದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಪ್ರತ್ಯೇಕ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳುವುದು ಎಂದು ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಇವರು ತಿಳಿಸಿದ್ದಾರೆ. ಇದಿಷ್ಟೇ ವೇಳಾಪಟ್ಟಿ ಆಯಿತು. ಅಂದರೆ 9:30ರಿಂದ 4:30ರವರೆಗೆ ಈ ಸಮಾಲೋಚನಾ ಸಭೆಗಳು ಹೋಬಳಿ ಅಥವಾ ತಾಲೂಕು ಹಂತದಲ್ಲಿ ನಡೆಯಲಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೈಪಿಡಿಯನ್ನು ಸಹ ಬಿಡುಗಡೆ ಮಾಡಿದ್ದು, ಇದರಲ್ಲಿ ಸಭೆಯ ಪೂರ್ವ ತಯಾರಿಯ ಬಗ್ಗೆಯೂ ಸಹ ತಿಳಿಸಿದ್ದಾರೆ. ಅದರಲ್ಲಿ ಮೊದಲನೇ ಅಂಶ, ನಲಿಕಲಿ 4, 5 ಮತ್ತು 6ರಿಂದ 8ನೇ ತರಗತಿಗಳನ್ನು ಬೋಧಿಸುವ ಶಿಕ್ಷಕರಿಗಾಗಿ ಪ್ರತ್ಯೇಕ ಸಭೆಗಳನ್ನು ಏರ್ಪಡಿಸುವುದು. ನಲಿಕಲಿಯವ್ರಿಗೆ ಬೇರೆ ತಂಡ, 4, 5ರವ್ರಿಗೆ ಬೇರೆ ತಂಡ ಮತ್ತು 6ರಿಂದ 8ನೇ ತರಗತಿಗಳನ್ನು ಬೋಧಿಸುವ ಶಿಕ್ಷಕರಿಗೆ ಪ್ರತ್ಯೇಕವಾಗಿ ಸಭೆಗಳನ್ನ ನಡೆಸಬೇಕಾಗುತ್ತೆ. ಜೂನ್ 2025ರಿಂದ ಫೆಬ್ರವರಿ 2026ರವರೆಗೆ ತಿಂಗಳಿಗೆ ಒಂದರಂತೆ ಒಟ್ಟು 7 ಸಭೆಗಳನ್ನು ಏರ್ಪಡಿಸುವುದು. ಅಂದರೆ ಈ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು 7 ಸಮಾಲೋಚನಾ ಸಭೆಗಳು ನಡೆಯುತ್ತೆ. ಜೂನ್ ತಿಂಗಳನ್ನು ಪೂರ್ವ ಸಿದ್ಧತೆಗೆ, ಅಂದರೆ ಸುಗಮಕಾರರ ಆಯ್ಕೆ, ಬಲವರ್ಧನೆ, ಕ್ರಿಯಾ ಯೋಜನೆ, ವೇಳಾಪಟ್ಟಿ ತಯಾರಿ ಇತ್ಯಾದಿಗಳಿಗೆ ಬಳಸಿಕೊಂಡು ಸೇತುಬಂಧ ಪೂರ್ಣಗೊಳಿಸಿದ ಬಳಿಕ ಜುಲೈನಿಂದ ಸಮಾಲೋಚನಾ ಸಭೆಗಳನ್ನು ಸಂಪೂರ್ಣ ತಯಾರಿಯೊಂದಿಗೆ ಆರಂಭಿಸುವುದು. ಆನ್ಲೈನ್ ಸಭೆಗಳ ಮೂಲಕ ಜೂನ್ ಮಾಹೆಯಲ್ಲಿ ಇಡೀ ವರ್ಷ ನಡೆಯುವ ಸಮಾಲೋಚನಾ ಕಾರ್ಯಾಗಾರಗಳ ಬಗ್ಗೆ ಆಯ್ಕೆಯಾದ ಸುಗಮಕಾರರು BRP, CRP, ECO ಮತ್ತು ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರೊಂದಿಗೆ ಪೂರ್ವಸಿದ್ಧತಾ ಸಭೆಗಳನ್ನು ಆಯೋಜಿಸಿಕೊಳ್ಳುವುದು. ಜುಲೈ ತಿಂಗಳಿಂದ ಭೌತಿಕ ಸಮಾಲೋಚನಾ ಕಾರ್ಯಾಗಾರಗಳನ್ನು ಸೂಚಿತ ವೇಳಾಪಟ್ಟಿಯಂತೆ ಹಮ್ಮಿಕೊಳ್ಳುವುದು. ವೇಳಾಪಟ್ಟಿಯನ್ನು ಈ ದಾಖಲೆಯ ಅಂತಿಮ ಭಾಗದಲ್ಲಿ ನಮೂದಿಸಿದೆ. ಅಂದರೆ ಜೂನ್ ತಿಂಗಳಲ್ಲಿ ಪೂರ್ವ ಸಿದ್ಧತೆ ಮಾಡ್ಕೋಬೇಕು, ಸುಗಮಕಾರರ ಆಯ್ಕೆ, ಬಲವರ್ಧನೆ, ಕ್ರಿಯಾ ಯೋಜನೆ, ವೇಳಾಪಟ್ಟಿ ತಯಾರಿಕೆ ಇದನ್ನೆಲ್ಲ ಆನ್ಲೈನ್ ಸಭೆಗಳ ಮೂಲಕ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಜುಲೈ ತಿಂಗಳಲ್ಲಿ ಭೌತಿಕ ಸಮಾಲೋಚನಾ ಸಭೆಗಳು ವೇಳಾಪಟ್ಟಿಯಂತೆ ನಡೆಯುತ್ತೆ. ಪ್ರತಿ ತರಗತಿಗೆ ಪಾಠ ಮಾಡುವ ಶಿಕ್ಷಕರಲ್ಲಿ ವಿಭಿನ್ನ ಅಗತ್ಯತೆಗಳು ಮತ್ತು ಸವಾಲುಗಳಿರುತ್ತವೆ. ಆದ್ದರಿಂದ ಶಿಕ್ಷಕ ಸುಗಮಕಾರರ ಅಂದರೆ MRPಗಳ ಗುರುತಿಸುವಿಕೆಯನ್ನು ಸಹ ವಿಷಯಕ್ಕೆ ಅನುಗುಣವಾಗಿ ಆಯ್ಕೆ ಮಾಡುವುದು.
ಈ ಶಿಕ್ಷಕ ಸುಗಮಕಾರರು ಇಡೀ ವರ್ಷದ ಸಮಾಲೋಚನಾ ಸಭೆಗಳಿಗೆ ನಿರಂತರವಾಗಿರುವಂತೆ ಹಾಗೂ ಅವರ ಬಲವರ್ಧನೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು. ಅಂದರೆ MRPಗಳಾಗಿ ಆಯ್ಕೆಯಾದಂಥವರು ಇಡೀ ವರ್ಷದ ಎಲ್ಲ ಸಮಾಲೋಚನಾ ಸಭೆಗಳಿಗೂ ಅವರೇ MRPಯಾಗಿ ಮುಂದುವರಿತಾರೆ. ನಲಿಕಲಿ ಶಿಕ್ಷಕರಿಗೆ ಪ್ರತ್ಯೇಕವಾಗಿ ಮೊದಲನೇ ಬುಧವಾರ ಸಮಾಲೋಚನಾ ಕಾರ್ಯಾಗಾರಗಳನ್ನು ಏರ್ಪಡಿಸುವುದು. ನಲಿಕಲಿ ಶಿಕ್ಷಕರಿಗೆ ಪ್ರತಿ ತಿಂಗಳ ಮೊದಲನೇ ಬುಧವಾರ ಸಮಾಲೋಚನಾ ಸಭೆಗಳು ನಡೆಯುತ್ತೆ. ಇನ್ನು 6ರಿಂದ 8ನೇ ತರಗತಿಗಳ ಶಿಕ್ಷಕರ ಸಭೆಗಳನ್ನು ವಿಷಯವಾರು ಆಯೋಜಿಸುವುದು. ಉದಾಹರಣೆಗೆ ಭಾಷೆ, ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ. ಇದರಿಂದ ಶಿಕ್ಷಕರಿಗೆ ತಮ್ಮ ವಿಷಯ ಬೋಧನೆಯಲ್ಲಿ ಬರುವ ಸವಾಲುಗಳನ್ನು ಚರ್ಚಿಸಲು ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಲು ಸಹಾಯವಾಗುತ್ತದೆ. ಅಂದರೆ ವಿಷಯವಾರು ಗುಂಪುಗಳನ್ನಾಗಿ ಮಾಡಿ ಸಮಾಲೋಚನಾ ಸಭೆಗಳನ್ನು ಆಯೋಜಿಸಬೇಕು. ಇದಕ್ಕೆ ಪ್ರತ್ಯೇಕವಾದಂತಹ ಒಂದು ಕಾರ್ಯ ಹಂಚಿಕೆಯನ್ನು ಸಹ ಕೊನೆಯಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೊನೆಯಲ್ಲಿ ನೋಡೋಣ. ಮೊದಲನೇ ಬುಧವಾರ ಪ್ರಥಮ ಮತ್ತು ತೃತೀಯ ಭಾಷೆಗಳು, ಅಂದರೆ ಸಾಧಾರಣವಾಗಿ ಕನ್ನಡ ಮತ್ತು ಹಿಂದಿ. ಮೊದಲನೇ ಗುರುವಾರ ಗಣಿತ ಮತ್ತು ವಿಜ್ಞಾನ. ಮೊದಲನೇ ಶುಕ್ರವಾರ ಸಮಾಜ ವಿಜ್ಞಾನ ಮತ್ತು ದ್ವಿತೀಯ ಭಾಷೆಗಳು. ಇನ್ನುಳಿದಂತೆ ಎಲ್ಲ ಶಿಕ್ಷಕರಿಗೆ, ಶಿಕ್ಷಕ ಸುಗಮಕಾರರಿಗೆ, ಇತರ ಎಲ್ಲ ಹಂತದ ಅಧಿಕಾರಿಗಳಿಗೆ ಕಾರ್ಯ ಹಂಚಿಕೆಯನ್ನು ಮಾಡಿದ್ದಾರೆ. ಸಮಾಲೋಚನಾ ಸಭೆಗಳನ್ನ ನಿರ್ವಹಿಸೋದಕ್ಕೆ ಯಾವುದೇ ಗೊಂದಲ ಆಗದೋದ ರೀತಿ ಸಂಪೂರ್ಣ ಹಾಗೂ ಸಮಗ್ರ ಮಾಹಿತಿ ಇರುವಂತಹ ಕೈಪಿಡಿಯನ್ನು ಸಹ ನೀಡಿದ್ದಾರೆ. ಅನುಬಂಧ 2ರಲ್ಲಿ ಕ್ಯಾಲೆಂಡರ್ ಆಫ್ ಶೇರಿಂಗ್ ವರ್ಕ್ಶಾಪ್ಸ್ 2025-26 date ಹಾಗೂ ಆ ದಿನಗಳಂದು ಯಾವ ಕಾರ್ಯಗಳನ್ನು ಹಮ್ಮಿಕೋಬೇಕು ಅನ್ನೋದಕ್ಕೂ ವೇಳಾಪಟ್ಟಿಯನ್ನು ಸಹ ನೀಡಿದ್ದಾರೆ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡಿ ಈ ಸಂಚಿಕೆಯನ್ನು ಮುಗಿಸೋಣ. ಮೊದಲನೆಯದಾಗಿ ಯಾವ ರೀತಿಯ ತಂಡಗಳನ್ನ ಮಾಡಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ. ನಲಿಕಲಿ 1ರಿಂದ 3 ಸಪರೇಟ್ ಬ್ಯಾಚ್, ಅಂದರೆ ಒಂದು ತಂಡಕ್ಕೆ 15ರಿಂದ 20 ಕನಿಷ್ಠ ಶಿಕ್ಷಕರಿದ್ದು ಗರಿಷ್ಠ 30ರಿಂದ 35 ಅಂತ ತಿಳಿಸಿದ್ದಾರೆ. ನಲಿಕಲಿ ಶಿಕ್ಷಕರಿಗೆ ಪ್ರತ್ಯೇಕ ತಂಡ. 4ರಿಂದ 8ನೇ ತರಗತಿಗೆ ಕನ್ನಡ ಭಾಷೆಯನ್ನು ಬೋಧಿಸುವ ಅಥವಾ ಪ್ರಥಮ ಭಾಷೆ ಹಾಗೂ ತೃತೀಯ ಭಾಷೆಯನ್ನು ಬೋಧಿಸುವ ಶಿಕ್ಷಕರಿಗೆ ಪ್ರತ್ಯೇಕ ತಂಡಗಳಲ್ಲಿ ಪ್ರತಿ ತಿಂಗಳ ಮೊದಲನೇ ಬುಧವಾರ ಸಮಾಲೋಚನಾ ಸಭೆಗಳು ನಡೆಯುತ್ತೆ. ಹಾಗೆಯೇ ಪ್ರೌಢಶಾಲೆಯವರೆಗೂ ಸಹ ಪ್ರಥಮ ಭಾಷೆ ಹಾಗೂ ತೃತೀಯ ಭಾಷಾ ಶಿಕ್ಷಕರಿಗೆ ಪ್ರತ್ಯೇಕ ತಂಡಗಳಲ್ಲಿ ಪ್ರತಿ ತಿಂಗಳ ಮೊದಲನೇ ಬುಧವಾರ ಸಮಾಲೋಚನಾ ಸಭೆ ನಡೆಯುತ್ತೆ. ಹೀಗೆ ತಂಡಗಳಾಗಿ ಮಾಡಿಕೊಂಡು ಅವರಿಗೆ ಸಮಾಲೋಚನಾ ಸಭೆಯನ್ನು ನಡೆಸಬೇಕು ಅಂತ ತಿಳಿಸಿದ್ದಾರೆ. ಅದಾದ ನಂತರ ಪ್ರತಿ ತಿಂಗಳ ಗುರುವಾರ ಪ್ರಾಥಮಿಕ 4ರಿಂದ 8ನೇ ತರಗತಿಗೆ ಬೋಧಿಸುವಂತಹ ಶಿಕ್ಷಕರಿಗೆ ವಿಜ್ಞಾನ ಶಿಕ್ಷಕರ ಒಂದು ತಂಡ, ಗಣಿತ ಶಿಕ್ಷಕರ ಒಂದು ತಂಡ, ಎರಡು ತಂಡಗಳಲ್ಲಿ. ಹಾಗೆಯೇ ಪ್ರೌಢಶಾಲಾ ಶಿಕ್ಷಕರಿಗೆ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರ ಪ್ರತ್ಯೇಕ ತಂಡಗಳನ್ನು ರಚನೆ ಮಾಡಿ ಅವರಿಗೆ ಸಮಾಲೋಚನಾ ಸಭೆಯನ್ನು ಪ್ರತಿ ತಿಂಗಳ ಗುರುವಾರ ನಡೆಸಬೇಕು. ಇನ್ನು ಪ್ರತಿ ತಿಂಗಳ ಶುಕ್ರವಾರ ಪ್ರಾಥಮಿಕ 4ರಿಂದ 8ನೇ ತರಗತಿಗೆ ಸಮಾಜ ವಿಜ್ಞಾನ ಮತ್ತು ಇಂಗ್ಲಿಷ್ ಬೋಧಿಸುವ ಶಿಕ್ಷಕರಿಗೆ, ಹಾಗೆಯೇ ಪ್ರೌಢಶಾಲೆಯ 8ರಿಂದ 10ನೇ ತರಗತಿ ಸಮಾಜ ವಿಜ್ಞಾನ ಹಾಗೂ ಇಂಗ್ಲಿಷ್ ಬೋಧಿಸುವ ಶಿಕ್ಷಕರಿಗೆ, ಇವರ ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಪ್ರತ್ಯೇಕ ತಂಡಗಳಲ್ಲಿ ಸಮಾಲೋಚನಾ ಸಭೆಗಳನ್ನು ಪ್ರತಿ ತಿಂಗಳ ಗುರುವಾರ ನಡೆಸಬೇಕಾಗಿರುತ್ತೆ. ಹೀಗೆ ಬುಧವಾರ ಯಾರಿಗೆ ಸಮಾಲೋಚನಾ ಸಭೆ, ಗುರುವಾರ ಯಾರಿಗೆ ಸಮಾಲೋಚನಾ ಸಭೆ, ಶುಕ್ರವಾರ ಯಾರಿಗೆ ಸಮಾಲೋಚನಾ ಸಭೆಯನ್ನು ನಡೆಸಬೇಕು ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಜೊತೆಗೆ ಆ ದಿನಗಳಂದು ರಜೆ ಘೋಷಣೆಯಾದ ಪಕ್ಷದಲ್ಲಿ ಹೇಗೆ ಕ್ರಮವಹಿಸಬೇಕು ಅಂತಲೂ ಸಹ ತಿಳಿಸಿದ್ದಾರೆ. ಇನ್ನು ದಿನಾಂಕಗಳನ್ನ ನೋಡೋದಾದರೆ ಜೂನ್ ತಿಂಗಳಲ್ಲಿ 4, 5 ಮತ್ತು 6ನೇ ತಾರೀಕು, ಜುಲೈ ತಿಂಗಳಲ್ಲಿ 2, 3 ಮತ್ತು 4ನೇ ತಾರೀಕು, ಆಗಸ್ಟ್ ತಿಂಗಳಲ್ಲಿ 5, 6, 7ನೇ ತಾರೀಕು, ಅಕ್ಟೋಬರ್ ತಿಂಗಳಲ್ಲಿ 15, 16, 17ನೇ ತಾರೀಕು, ನವೆಂಬರ್ ತಿಂಗಳಲ್ಲಿ 5, 6, 7ನೇ ತಾರೀಕು, ಡಿಸೆಂಬರ್ ತಿಂಗಳಲ್ಲಿ 3, 4, 5ನೇ ತಾರೀಕು, ಜನವರಿ 2026ರಲ್ಲಿ 1, 2, 3ನೇ ತಾರೀಕು, ಫೆಬ್ರವರಿ ತಿಂಗಳಲ್ಲಿ 4, 5, 6ನೇ ತಾರೀಕು ಸಮಾಲೋಚನಾ ಸಭೆಗಳನ್ನ ನಡೆಸಬೇಕು ಅಂತ ಇಲಾಖೆಯ ದಿನಾಂಕವನ್ನು ನಿಗದಿ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಜೂನ್ ತಿಂಗಳಲ್ಲಿ online preparatory webinars for MRPs, BRPs, ECOs, CRPs, HMs and teachers. ಅಂದರೆ ಯಾರು ಸಮಾಲೋಚನಾ ಸಭೆಗೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕೋ ಅವರೆಲ್ಲರಿಗೂ ಮೊದಲನೇ ಬುಧವಾರ, ಗುರುವಾರ, ಶುಕ್ರವಾರ ಆನ್ಲೈನ್ ಮೂಲಕ ಸಭೆಗಳನ್ನ ನಡೆಸಿ ಅಗತ್ಯ ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಸೂಚಿಸಿದ್ದಾರೆ. ಇದಿಷ್ಟು ಸಮಾಲೋಚನಾ ಸಭೆ 2025-26ರ ಸಮಗ್ರ ಚಿತ್ರಣ.